ಎಲ್ರಿಗೂ ನಮಸ್ಕಾರ. ಇವತ್ತು ಜಾನಿಮಾನ್ ಆಲ್ಬಮ್ಮು ಬಿಡುಗಡೆ ಆಯಿತು. ದೊಡ್ಡಬಳ್ಳಾಪುರ ಜಾಲಪ್ಪ ಕಾಲೇಜಲ್ಲಿ ಆ ಆಲ್ಬಮ್ಮು ಅನ್ನು ಬಿಡುಗಡೆ ಮಾಡಿದರು. ಇದರಲ್ಲಿ ನಟಿಸಿರುವ ನಟಿ ನಟಿಯರು ಮತ್ತು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾಲೇಜು ವಿದ್ಯಾರ್ಥಿಗಳ ಸಮಕ್ಷದಲ್ಲಿ ಈ ಹಾಡನ್ನು, ಆಲ್ಬಮನ್ನು ಬಿಡುಗಡೆ ಮಾಡಿದ್ದಾರೆ. ಈ ಬಿಡುಗಡೆ ಮಾಡಿದ ಕಾರ್ಯಕ್ರಮ ತುಂಬ ಚೆನ್ನಾಗೈತೆ ನೋಡಿ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಹೊಸ ಹುಡುಗರು ದಂಪತಿಗಳು ಈ ಆಲ್ಬಮನ್ನು ಮಾಡಿರೋದು. ಆ ದಂಪತಿಗಳು ಮಾಡಿರ್ತಕ್ಕಂಥ ಆಲ್ಬಮ್ಮು ಜಾನಿಮಾನ್ ಸೂಪರ್ ಆಗೈತೆ ಹಾಡು. ನೀವು ಹಾಡನ್ನು ವೀಕ್ಷಣೆ ಮಾಡಿ, ಆ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ವಿವರ ಐತೆ ನೋಡಿ.
ಕೂಡ ಬದುಕಬಹುದು. ಇವತ್ತು ಪ್ರಪಂಚ ಬಹಳ ಚಿಕ್ಕದಾಗಿದೆ ಚಿಕ್ಕದಾಗಿದೆ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ನಾವು ಹೇಳ್ತೀವಿ, ಇದು ವಸುದೈವ ಕುಟುಂಬ ಥರ ಆಗೋಗ್ಬಿಡ್ಬೇಕು ಅಂತ. ಬರೀ ಇದೆಲ್ಲ ಹೇಳಿಕೆಯಲ್ಲಿ ಆಗ್ತಾ ಇದೆ, ಅದೇ ಕಾರ್ಯರೂಪವಾಗಿ ಬರೋದು ಬಹಳ ಕಷ್ಟದ ಒಂದು ಪರಿಸ್ಥಿತಿ ಬಂದಿದೆ. ಆದರೆ ಹಿಂದೆ ಎಲ್ಲ ಏನಾಗಿತ್ತು ಅಂತ ಹೇಳಿದ್ರೆ, ಸಾಕ್ಷರತಾ ಪ್ರಮಾಣ, ಲಿಟ್ರಸಿ ಪ್ರಮಾಣ ಬಹಳ ಕಡಿಮೆ ಇತ್ತು. ಸ್ವತಂತ್ರ ಪೂರ್ವದಲ್ಲಿ ಅದು ಕೇವಲ ಒಂದು 15-20 ಇತ್ತು ಏನೋ ಅನ್ಸುತ್ತೆ. ಆದರೆ ಈಗೇನಾಗಿದೆ, ಕನಿಷ್ಠ 90, ಕೆಲವು ರಾಜ್ಯಗಳಲ್ಲಿ 100 120 ಇದೆ ಸಾಕ್ಷರತಾ ಪ್ರಮಾಣ. ಆದರೆ ಆ ಸಾಕ್ಷರತೆಯಲ್ಲೇ ಜಾಸ್ತಿ ಜಾತೀಯತೆ, ಸಾಕ್ಷರತೆಯಲ್ಲೇ ಜಾಸ್ತಿ ಮತೀಯತೆ, ಇದು ಬಂದಿರೋದು ದುರ್ದೈವ. ಇದು ಹೋಗ್ಬೇಕು ಅನ್ನೋ ಒಂದು ಸಾರ ಬಹುಶಃ ಜನನ ಕೊಡೋದೇ ಆದರೆ ನಿಜಕ್ಕೂ ಒಳ್ಳೇದಾಗಲಿ. ಮತ್ತೆ ಇನ್ನೊಂದ್ಸಾರಿ ನಾನು ರಾಕೇಶ್ ಮತ್ತು ಅವ್ರ ದಂಪತಿಗಳಿಗೆ ಮನಪೂರ್ವಕವಾದ ಹಾರೈಕೆಯನ್ನ, ಶುಭವನ್ನು ಕೋರ್ತಾ, ಮತ್ತೆ ಈ ಒಂದು ಸಭೆಗೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ನಾನು ಶುಭವನ್ನು ಕೋರ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ jaaneman ಆಲ್ಬಮ್ ಸಾಂಗ್ ಶುರು ಮಾಡಬೇಕು ಅಂತ ಹೊರಟಾಗ ಕೈಯಲ್ಲಿ ಏನೂ ಇರಲಿಲ್ಲ, ಅಂದರೆ ಯಾವ ಪ್ರಾಜೆಕ್ಟು ಇರಲಿಲ್ಲ, ಸೀರಿಯಲ್ಲು ಇಲ್ಲ, ಸಿನಿಮಾನೂ ಇಲ್ಲ, ಅಟ್ಲೀಸ್ಟ್ ಇನ್ಸ್ಟಾಗ್ರಾಮಲ್ಲಿ ಯಾವುದೇ ರೀಲು ಇಲ್ಲ. ಆ ಮಟ್ಟದಲ್ಲಿದ್ದಂಥ ಕಾಲ. ಆ ಕಾಲದಲ್ಲಿ ದಿನ ರಾತ್ರಿ ಯೋಚನೆ ಮಾಡ್ಬೇಕಾದ್ರೆ ಏನು ಮಾಡೋದು, ಏನು ಮಾಡೋದು, ನೆಕ್ಸ್ಟ್ ಏನು, ಹಿಂದೆ ಎಲ್ಲ ಆಗೋಗಿದೆ, ಮುಂದೆ ಏನು ಗೊತ್ತಿಲ್ಲ, ಈಗೇನು ಮಾಡಬೇಕು, ತಲೆಯಲ್ಲಿ ಏನೋ ಒಂದು ಯೋಚನೆಗಳು, ಹಂಗೆ ಮಾಡಿ ಹಿಂಗೆ ಮಾಡ್ಬಿಡೋಣ, ಆಲ್ಬಮ್ ಸಾಂಗ್ ಮಾಡ್ಬಿಡೋಣ ಅಂದ್ಬಿಟ್ಟು. ಸೊ ಆಲ್ಬಮ್ ಸಾಂಗ್ ಮಾಡೋಣ ಅಂತ ಹೊರಟಾಗ ನಾನು ಈ ವಿಚಾರ ಬಗ್ಗೆ ಮಾತಾಡ್ತೀನಿ ಸರ್, ದಯವಿಟ್ಟು ಕ್ಷಮೆ ಇರಲಿ. 5 ನಿಮಿಷ ನನ್ನ ಮಾತಾಡೋದು ಬಂದು ನನ್ನೊಳಗಡೆ ಇರುವಂಥ ಅಳುವು ಹೊರಟಾಗ ಫೇಸ್ಬುಕ್ ಮೆಸೆಂಜರಲ್ಲಿ ಸಿಕ್ಕಿದ್ದು ಪ್ರೊಡ್ಯೂಸರ್ ಸರ್ ನನಗೆ, ಪ್ರವೀಣ್ ಸರ್. ಸರ್ ಬನ್ನಿ ಸರ್, ದಯವಿಟ್ಟು ಜೋರಾಗಿ ಚಪ್ಪಾಳೆ ಹೊಡಿಬೇಕು ಸರ್. ಯಾಕೆಂದ್ರೆ ಎಲ್ಲೆಲ್ಲೋ ಎದುರುಗಡೆ ಹೋಗಿ ಹುಡುಕ್ತೀವಿ ಪ್ರೊಡ್ಯೂಸರ್ಸ್ ಇರ್ತಾರೆ, ಸರ್ ಬನ್ನಿ ಸರ್ ಮನೆ ಬಾಗಿಲು ಹೋಗ್ತೀವಿ ಅಥವಾ ಎಲ್ಲೋ ಹೋಗ್ತೀವಿ. ಫೇಸ್ಬುಕ್ ಮೆಸೆಂಜರಲ್ಲಿ ಫೋನ್ ನಂಬರ್ ಇಸ್ಕೊಂಡೆ ಸರ್, ಅದು ಕೊಟ್ಟರು. ಕೊಟ್ಟ ಮೇಲೆ ಫೋನ್ ಮಾಡಿದೆ ಇಮಿಡಿಯೇಟ್ಲಿ. ನಾನು ಕತೆ ಹೇಳ್ತಾ ಇದ್ದೀನಿ ಅವ್ರಿಗೆ, ಸರ್ ಹಂಗೆ ಮಾಡಿ ಹಿಂಗೆ ಬಿಡೋ ಹಿಂಗೆ ಮಾಡ್ಬಿಡೋಣ ಸರ್ ಅಂತ. ಇವ್ರು ಯಾಕೆ ನನಗೆ ಈ ಕತೆ ಹೇಳ್ತಾರಲ್ಲ ಅಂತ ಇವರು, ಇಲ್ಲ ಸರ್ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಂಬಿ ಏನೋ ಮಾಡಿ ಸರ್. ಯಾರು ನಂಬದೇ ಇದ್ದಾಗ ನಂಬಿದ್ರು ಸರ್. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಬೇರೆ ಥರ ಇದೆ. ಸೊ ಅಂಥ ಟೈಮಲ್ಲಿ ಕರೆದು ಅಡ್ವಾನ್ಸ್ ಕೊಟ್ಟರು. ಅಡ್ವಾನ್ಸ್ ಕೊಡ್ಬೇಕಾದ್ರೆ ಹೇಳಿದೆ, ಸರ್ ಒಂದು ಫೋಟೋ ತಗೊಳ್ಳಿ, ಯಾಕಂದರೆ ನಂಬಿಕೆ ತುಂಬ ಇಂಪಾರ್ಟೆಂಟ್. ಅವ್ರು ಒಂದು ಹೇಳಿದ್ರು, ನಾನಿದ್ದೀನಿ ನಿಮ್ಮ ಜೊತೆ, ನಂಬಿಕೆ ಇದೆ, ಇಲ್ಲಿದ್ದೀನಿ ಅಂದರೆ ಸರ್ ಅಮೌಂಟ್ ಪ್ರಶ್ನೆ ಅಲ್ಲ, ನಂಬಿಕೆ ಪ್ರಶ್ನೆ. ಆ ನಂಬಿಕೆನೇ ನನ್ನನ್ನು ಇಲ್ಲಿಗೆ ತಂದಿದೆ. ಸೊ ನಿಜವಾಗ್ಲೂ ಪ್ರವೀಣ್ ಸರ್ ಅವರ ಮನೆತನ ಎಲ್ಲೂ ಕೂಡ ಚೆನ್ನಾಗಿರ್ಬೇಕು. ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ ಇಲ್ಲ ಗೊತ್ತಿಲ್ಲ, ಅವ್ರು ಒಳ್ಳೇದು ಮಾಡಬೇಕು ಸರ್. ಯಾಕಂದರೆ ವೇದಿಕೆ ಮುಂದೆ ನಿಮ್ಮ ಮುಂದೆ ನಿಲ್ಸಿದ್ದಾರೆ ಅಂದರೆ ಅವರು. ಹಾಗೆ ನಾನೇನೋ ಒಂದು ಕತೆ ಇಟ್ಕೊಂಡಿದ್ದೆ, ರಾಜೇಂದ್ರ ಸರ್ ಬಗ್ಗೆ ನಾನು ಮಾತಾಡಬೇಕು. ಯಾಕೆ ಅಂತ ಹೇಳಿದ್ರೆ, ನಾನೇನೋ ಒಂದು ಕತೆ ತೊಗೊಂಡು ಬಂದ್ಬಿಟ್ಟು ಬೈಕ್ ತೊಗೊಂಡೆ, ಕೊಟ್ಬಿಟ್ರು. ನೆಕ್ಸ್ಟ್ ಡೇ ಫೋನ್ ಮಾಡಿ ಕರೆದ್ರು, ಬಾಯಿಲಿ ಅಂತ ಅಂದ್ಬಿಟ್ಟು. ಕೇಳಿದ್ರೆ, ಈ ಥರ ಬೇಡ, ಜೀವನಕ್ಕೆ ಏನು ಬೇಕು ಅದನ್ನ ಮಾಡಬೇಕು, ನೀನೇನೋ ಮಾಡಕ್ ಕೊಟ್ಟಿದ್ಯಾ, ಸ್ವಲ್ಪ ಬದಲಾವಣೆ ಮಾಡ್ಕೊ ಅಂತ ನನ್ನ ತಿದ್ದಿದ್ರು. ಆ ತಿದ್ದದಂಥ ಮಾರ್ಗದರ್ಶನ ಒಂದು ಒಳ್ಳೆ ಆಲ್ಬಮ್ ಸಾಂಗ್ ಸರ್, ಯಾವತ್ತೂ ಮರೆಯಲ್ಲ ಸರ್. ಹಾಗೆ ಬೈಟ್ಸ್ಗೆ ಅಂತೇಳಿ ವಾಸು ಸರ್ ಹತ್ರ ಹೋದ್ವಿ. ಅವ್ರು ಒಂದೇ ಮಾತು ಹೇಳಿದ್ದು, ಬನ್ನಿ ನಾನಿದ್ದೀನಿ ಸರ್, ಒಂದು ನಿಮಿಷ ಟೈಮ್ ಕೊಡೋದು ಹೆಚ್ಚೆಚ್ಚಾಗಿದೆ ಇವತ್ತಿನ ಕಾಲದಲ್ಲಿ, ನನಗೆ ಅಂತ 2 ಅವರ್ ಟೈಮ್ ಕೊಟ್ಟರು ಸರ್. ಮಾರ್ಗದರ್ಶನ ಕೊಟ್ಟರು, ಜೀವನದಲ್ಲಿ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ತತ್ವಗಳನ್ನ ಹೇಳ್ಕೊಟ್ರು. ಇಲ್ಲಿ ಹಿಂಗಿರ್ಬೇಡ ಹಂಗಿರು, ಜೀವನದಲ್ಲಿ ಏನ್ ಬೇಕು ಅದು ಸ್ವಾರಸ್ಯ, ಅದನ್ನ ತಗೋ ಅಂತ ಹೇಳಿ ಬೆಂತಟ್ಟಿದ್ರು ಸರ್. ನಾನೇನು ಹೇಳಲ್ಲ ಸರ್, ಋಣಿಯಾಗಿರ್ತೀನಿ ಸರ್. ಹಾಗೆ ನಮ್ಮ ಹರೀಶ್ ಸರ್ ಸ್ನೇಹಜೀವಿ ಅಂತಾನೆ ಹೇಳ್ತೀನಿ. ನಿಜವಾಗ್ಲೂ ಸರ್ ನೀವು ಸ್ನೇಹಜೀವಿ. ಯಾವತ್ತೂ ಕೂಡ ಒಂದು ಜೇನುಗಳು ಎಷ್ಟು ಮೃದುವಾಗಿರುತ್ತೆ, ಎಷ್ಟು ಸ್ವಾದ ಇರುತ್ತೆ, ಆ ಸ್ವಾದಕ್ಕೂ ನಮ್ಮ ಸರಲ್ಲಿದೆ. ನಿಜವಾಗ್ಲೂ ಸರ್ ನೀವು ನೋಡ್ತಾ ಇದ್ರೆ ಒಂದು 100 ಜನನ ಬೆಳೆಸುವಂಥ ಶಕ್ತಿ ನಿಮ್ಮಲ್ಲಿದೆ ಸರ್. ಅದ್ರಲ್ಲಿ ನಾನು ಒಬ್ಬ, ನನ್ನನ್ನು ಬೆಳೆಸಿ. ಹಾಗೆ ಎಲ್ಲ ಶುರುವಾಯಿತು, ಏನೋ ಒಂದು ಕಥೆನೂ ರೆಡಿ ಆಯಿತು. ಸರ್ ಹೇಳ್ದಾಗೆ, ರಾಜೇಂದ್ರ ಸರ್ ಹೇಳ್ದಂಗೆ ಒಂದು ಮಾರ್ಗದರ್ಶನದ ರೀತಿ ಒಂದು ಸಾಂಗ್ ರೆಡಿ ಆಯಿತು. ಸಾಂಗ್ ರೆಡಿ ಆಗೋಕೆ ಮುಂಚೆ ಮ್ಯೂಸಿಕ್ ಡೈರೆಕ್ಟ್ರು ಮಾರ್ಟಿನ್ ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದಾರೆ, ಟಾಮ್ ಅಂಡ್ ಜೆರ್ರಿ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ, ರವಿ ಬಸ್ರೂರ್ KGF ಸಿನಿಮಾದ ರವಿ ಬಸ್ರೂರ್ ಸರ್ ಇದಾರಲ್ಲ ಮ್ಯೂಸಿಕ್ ಡೈರೆಕ್ಟರ್, ಅವರ ಜೊತೆ ಮ್ಯೂಸಿಕ್ ಕಲ್ತಿರೋಂಥವ್ರು ಅಶ್ವಥ್ ಜಗ್ಗಿಯಣ್ಣವರು. ಅವ್ರಿಗೆ ನಾನು ಫೋನ್ ಮಾಡಿದೆ, ಸುಮಾರು 8-9 ವರ್ಷಗಳಿಂದ ಪರಿಚಯ. ಒಂದು ಫೋನ್ ಮಾಡಿದೆ, ಅಣ್ಣ ಈ ಥರ ಸ್ಟೋರಿ ಮಾಡ್ಕೊಂಡಿದ್ದೀನಿ ಅಂತ. ಚೆನ್ನಾಗಿ ನಾನು ಹಂಗೆಲ್ಲ ಮಾಡ್ಕೊಂಡ್ರೆ ಇಲ್ಲಿ ನಡೆಯಲ್ಲ, ನಡಿಬೇಕಾಗಿರೋದು ಬೇರೆ ಇದೆ, ಆ ಥರ ಮಾಡೋಣ ಅಂತೇಳಿ ಒಂದು ಸ್ಟೋರಿ ಕೊಟ್ಟರು. ಅವರೇ ಹಗಲು ರಾತ್ರಿ ಕೆಲಸ ಮಾಡಿ ನಮಗೆ ಒಂದು ಒಳ್ಳೆ ಮ್ಯೂಸಿಕ್ ಕೊಟ್ಟರು. ಅಣ್ಣ ಯಾವತ್ತೂ ಚಿರಋಣಿ, ಸದಾಕಾಲ ನಮ್ಮ ಜೊತೆ ಇರ್ಬೇಕು ನೀವು. ಹಾಗೆ ಖುಷಿ ಆಗ್ತದೆ, ಎಲೆ ಜೊತೆ ನಾವು ಸ್ವರ್ಗ ಸೇರುತ್ತಲ್ಲ, ಅದೇ ರೀತಿ ನಮ್ಗೆ ಒಳ್ಳೇದಾಗ್ತಿದೆ. ನಮ್ಗೆ ಒಳ್ಳೇದಾಗೋದ್ರ ಜೊತೆ ಇನ್ನೊಬ್ರು ಒಳ್ಳೇದಾಗಬೇಕಲ್ಲ, ಆ ಒಳ್ಳೇದಾಗಿದ್ದು ನಮ್ಮ ಬ್ರದರ್ಗೆ. ನನ್ನ ಜೊತೆ ಲವ್ ಶಿಷ್ಯ ಅಂತ ಕರಿತೀನಿ, ಒಬ್ಬ ಸಾರಿ ಬ್ರದರ್, ಅಣ್ಣನ ಥರನೇ. ಸೊ ಅವರು ಕೂಡ ಹಾಗೆ ಎಲ್ಲರಿಗಿಂತ ಹೆಚ್ಚಾಗಿ ಸುಷ್ಮಾ ಗೌಡ ನಮ್ಮ ಮಿಸ್ಸಸ್ಸು, ಕನ್ನಡದ ಧರ್ಮಪತ್ನಿ. ಇಂಗ್ಲೀಷಲ್ಲಿ ಹೇಳೋದು ಕಡಿಮೆ. ನಾನು ಯಾವಾಗಲೂ ಸ್ಟೇಜ್ ಮೇಲೆ ಆಗಲಿ ಎಲ್ಲೋ ಒಂದು ಕಡೆ ಹೇಳೋದಾದ್ರೆ ಯಾರು ಅವರು ಅಂದರೆ ನನ್ನ ಧರ್ಮಪತ್ನಿ ಅಂತೀನಿ. ಸೊ ಅವರು ನನಗೆ ಹೀರೋಯಿನ್ ಆಗಿದ್ದಾರೆ, ರಿಯಲ್ ಲೈಫಾಗೂ ಹೀರೋಯಿನು. ರಿಯಲ್ ಲೈಫ್ಗೆ ಸರ್ ಪ್ರವೀಣ್ ಸರ್ ಅವ್ರು ಹೇಳೋರು, ಬೇರೆ ಯಾರಾದ್ರೂ ಹಾಕೊಂಬೋದಾಯ್ತಲ್ಲ ಅಂತ. ಅಂದರೆ ಬೇರೆ ಪ್ರೊಡ್ಯೂಸರ್ ಕೇಳ್ತಾರೆ, ಅವ್ರು ಹಾಕೊಂಬೋದಲ್ಲ ಇವ್ರನ್ನ ಹಾಕೊಂಬೋದಲ್ಲ ಅಂತ. ಇವ್ರು ಏನು ಕೇಳಲಿಲ್ಲ, ಅವ್ರು ಯಾರು ಏನು ಏನು ಕೇಳಲಿಲ್ಲ. ಮಾಡಿ ಬ್ರದರ್, ನಿಮ್ಮಿಂದ ನಾನು ಇರ್ತೀನಿ. ನಿಜವಾಗ್ಲೂ ಆನೆ ಮನೆ ಕೊಟ್ಟರು ಸರ್. ಎಷ್ಟು ನಾನು ಮಾತಾಡೋದು ಕಡಿಮೆನೆ, ಸದಾಕಾಲ ಋಣಿ ಆಗಿರ್ತೀನಿ ಸರ್ ನಿಜವಾಗ್ಲೂ. ಯಾಕಂದ್ರೆ ಈ ವೇದಿಕೆ ಸಿಗಲ್ಲ ಸರ್, ಕಾಲದಲ್ಲಿ 100 ರೂಪಾಯಿ ಕೊಡೋದು ಕಷ್ಟ, ಈ ವೇದಿಕೆ ಕೊಟ್ಟಿದ್ದಾರೆ ಅಂದರೆ ಸೊ ಯಾವತ್ತೂ ಮರಿಬಾರ್ದು. ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ, ಇದು ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾನು ತುಂಬ ಇಷ್ಟಪಡ್ತೀನಿ. ಹಣ ಸಂಪಾದನೆ ಮಾಡೋದು ಇಲ್ಲ ಗೊತ್ತಿಲ್ಲ ಸರ್. ಸರ್ ಪುಣ್ಯಾತ್ಮರು ಸರ್, ಯಾರು ಸರ್ ಇವರೆಲ್ಲ ಸರ್ ನನಗೆ. ಸೊ ಇವ್ರು ಬಂದಿದ್ದಾರೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇವರೆಲ್ಲ ಬಂದಿದ್ರು ನನಗೆ ಆನೆ ಬಲ ಸರ್. ನಿಜವಾಗ್ಲೂ ಹೇಳ್ತಾ ಇದ್ರು ಕಲೆಯಲ್ಲಿ ಸಾಧನೆ ಮಾಡುವಂತ. ಖಂಡಿತವಾಗ್ಲೂ ಇವರೆಲ್ಲರೂ ನಂಬಿಕೆ ನಾನು ಉಳಿಸ್ಕೋತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೂಲ ಕೊನೆಯದಾಗಿ ಹೇಳಿ ಮಾತು ಮುಗಿಸ್ಬಿಡ್ತೀನಿ. ಮೂಲ ಏನು ಅಂತಂದ್ರೆ ಎಲ್ಲದಕ್ಕೂ ಒಂದು ಮೂಲ ಇರುತ್ತೆ ಸರ್, ಮೂಲ ಹುಡುಕ್ಬಾರ್ದು. ಆದ್ರೂ ನಾನು ಮೂಲ ಹುಡುಕಿದ್ದೀನಿ ಸರ್. ಹೇಳ್ಕೊಳ್ಳೋದಕ್ಕೆ ಸಮಯ ಇರಲಿಲ್ಲ, ಕೊನೆಯದಾಗಿ ಹೇಳ್ಬಿಡ್ತೀನಿ. ಈಗ ನನ್ನ ಧರ್ಮಪತ್ನಿಯವ್ರು ಬಂದರು, ಪ್ರವೀಣ್ ಸರ್ ಬಂದರು, ಪುಣ್ಯಾತ್ಮ ನನ್ನ ಗುರು ಹಿರಿಯರು ಬಂದರು, ನೀವೆಲ್ಲರೂ ಬಂದಿದ್ರ. ಎಲ್ಲದಕ್ಕಿಂತ ಹೆಚ್ಚಾಗಿ ಧರ್ಮಪತ್ನಿ ಅಂತ ಇದ್ರ ಸರ್, ಮಿಸ್ಸಸ್ಸು, ಧರ್ಮಪತ್ನಿ, love come arrange, love. So ಎಲ್ಲದಕ್ಕೂ ಒಂದು ಮೂಲ. ಇವ್ರನ್ನ ನನ್ನನ್ನು ಒಂದು ಮಾಡಿದ್ದು ಇವ್ರ ತಂದೆ ತಾಯಿ. ನನ್ನ ಜೊತೆ 5 ಜನ ಬಂದರು ಸರ್, ಪಂಚಪಾಂಡವರು. ಆ ಪಾಂಡವರು ನಾನು ಯಾವತ್ತೂ ಮರೆಯಲ್ಲ ಸರ್. ನನಗೇನು ಒಳ್ಳೇದಾಗುತ್ತೋ ಅದ್ರಾಗ 10 ಪಟ್ಟು ಅವ್ರು ಒಳ್ಳೇದಾಗಬೇಕು. 5 ಜನ ಪಾಂಡವರ ಬಗ್ಗೆ ಮಾತಾಡ್ತೀನಿ. ಯಾರು ಆ ಪಾಂಡವರು ಅಂತ ಅನ್ಕೋಬೋದು. ನನಗೆ ಜೀವ ಕೊಟ್ಟಿದ್ದು, ಜೀವನ ಕೊಟ್ಟಿದ್ದು ಇವ್ರ ಅದೃಷ್ಟ ಸರ್. ಈ ಅದೃಷ್ಟನ ತಗೊಂಡೋಗು, ನಿನಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ದು ನಮ್ಮ ತಾತ ಅವರು, ಚಿಕ್ಕಮ್ಮ ಹೆಸರು ಪಾರ್ವತಿ ಸಿನಿಮಾದವರು. ನಿಜವಾಗ್ಲೂ ಸರ್ ಅವರೇ ಅದೃಷ್ಟ ಕೊಟ್ಟಿದ್ದು. ಹೇಳ್ಬೋದು ಹುಡುಗಿ ಬಂದ್ಮೇಲೆ ಸಕ್ಸಸ್ಸು ಎಲ್ಲ ಚೆನ್ನಾಗಿದೆ ಅಂತ. ಆ ಸಕ್ಸಸ್ನ ಅದೃಷ್ಟನ ಕೊಟ್ಟಿದ್ದು ನಮ್ಮ ತಾತವರು. ಹಾಗೆ ನಮ್ಮ ಸುರೇಶ್ ಅಣ್ಣವರು, ಎರಡನೇ ಪಾಂಡವರಲ್ಲಿ ಎರಡನೇವರು ಸುರೇಶ್ ಅಣ್ಣವರು, ರಂಗಭೂಮಿ ಕಲಾವಿದರು, ಶಕುನಿ ಪಾತ್ರ ಸರ್. ನಿಜವಾಗ್ಲೂ ಎಷ್ಟು ಅದ್ಭುತವಾಗಿ ಮಾಡ್ತಾರೆ ಅಂದ್ರೆ ಆ ಗತ್ತೆ ಬೇರೆ ಸರ್. ಸೊ ಹಾಗಾಗಿ ನಮ್ಮ ಸುರೇಶ್ ಅಣ್ಣವರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಜ್ಜಿಯವರು ಕೆಂಪಮ್ಮಜ್ಜಿ ಅಂತ ಅವರು, ಆಮೇಲೆ ನಮ್ಮ ಚಾಮಕ್ಕ ಇದ್ದಾರೆ ಅವ್ರ ಮತ್ತೆ ಅವರು, ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಬ್ರು ಆರ್ಯ ಅಂತ ಬಂದರು, ಆರ್ಯ ನಮ್ಮ ಆರ್ಯವರು ಕೂಡ ಇದ್ದಾರೆ. ಆ 5 ಜನ ಬಂದು ತಗೋಪ ನಿನಗೆ ಕೊಡ್ತಾ ಇದ್ದೀನಿ ಈ ಅದೃಷ್ಟನ, ಇಟ್ಕೊಂಡು ಮುಂದ್ಕೋಗು ಅಂತ. ಸೊ ಕೊಟ್ಟಿದ್ದಾರೆ. ಅವರು ಕೂಡ ಸದಾಕಾಲ ಋಣಿಯಾಗಿರ್ತೀನಿ. ನೀವೆಲ್ಲರೂ ಏನು ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟು ಈ ಒಂದು ಜಾನೆಮನ್ ಆಲ್ಬಮ್ ಸಾಂಗ್ನ ಗೆಲ್ಲಿಸೋ ಮುಖಾಂತರ ಮುಂದೆ ದೊಡ್ಡ ಜೀವನ ಇದೆ, ಮುಂದುವರಿಸು ಅಂತ ಹೇಳಿದ್ದಾರೆ. ಅಷ್ಟನ್ನು ಕೂಡ ನಿಮ್ಮ ಶಿರಗಳನ್ನ ಮುಟ್ಟಿ, ನಿಮ್ಮ ಪಾದಗಳನ್ನ ಮುಟ್ಟಿ ಆಣೆ ಪ್ರಮಾಣ ಮಾಡಿ ಹೇಳ್ತೀನಿ. ನೀವು ಇಷ್ಟು ಇಟ್ಟಿರೋ ನಂಬಿಕೆನ ನಾನು, ನನ್ನ ಧರ್ಮಪತ್ನಿ, ನನ್ನ ತಂಡ ಎಲ್ಲರೂ ಕೂಡ ನಾವು ನಡೆಸ್ಕೊಂಡು ಹೋಗ್ತೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮನ್ನು ಹಾರೈಸ್ಬೇಕು, ಹರಿಸ್ಬೇಕು ಅಂತ ಕೈ ಮುಗಿದು ಕೇಳ್ಕೊತೀನಿ. ಹಾಗೆ ಮಂಜು ಸರ್ ಹೇಳಿದ್ರು, ಹುಲಿ ಮಂಜು ಸರ್ ದುಡಿತಾರೆ ಅಂತ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನನ್ನ ಎಲ್ಲ ಕಷ್ಟದ ಏಳು ಬೀಳುಗಳಲ್ಲೂ ಜೊತೆ ಇದ್ದಾರೆ ಅವರು. ಸರ್ ನಿಮ್ಗೆ ಒಳ್ಳೇದಾಗಲಿ ಅಷ್ಟೇ ಸರ್ ಕೇಳ್ಕೊಳ್ಳೋದು, ಇನ್ನೇನಿದೆ ಸರ್, ಅಷ್ಟೇ ಒಳ್ಳೇದಾಗಬೇಕು. ಸೊ ಎಲ್ಲರೂ ಕೂಡ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಜಾನೆಮನ್ ಆಲ್ಬಮ್ ಸಾಂಗ್ ಪ್ರವೀಣ್ ಸರ್ ನಿರ್ಮಾಣ ಮಾಡಿರುವಂಥದ್ದು. ನನ್ನ ಜೀವ ಇರೋವರೆಗೂ ಪ್ರವೀಣ್ ಸರ್ ನಿರ್ಮಾಪಕರೇ, ಯಾವತ್ತಿರೂ ನನ್ನ ಮನೆ ದೇವರು. ಸೊ ಅವ್ರು ಒಳ್ಳೇದಾಗಬೇಕು. ಹಾಗೆ ನಮ್ಮ ಮಾವನವರು ಅಣ್ಣ ಅಂತಲೇ ಕರಿತೀನಿ ನಾನು ಅವ್ರನ್ನ, ಯಾಕಂದ್ರೆ ಅವಾಗಿಂದ ಅಣ್ಣ ಅನ್ಕೊಂಡೆ ಬಂದಿರೋದು ಮಾವನವರೇ, ಅಣ್ಣ ಅಂತಲೇ ಕರಿತೀನಿ. ಯಾಕಂದ್ರೆ ಅಣ್ಣ ಅನ್ನೋದು ಯಾವತ್ತೂ ಇಲ್ಲಿದೆ, ಆತ್ಮದಲ್ಲಿದೆ. ಅಣ್ಣ ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ ಅಕ್ಕವರು ಅತ್ತೆ ಅನ್ಬೇಕು, ಅಕ್ಕ ಅಂತೀನಿ, ಭಾಗ್ಯಕ್ಕವರು, ಅವ್ರಿಗೂ ಒಳ್ಳೇದಾಗಲಿ. ಸೊ ಚೆನ್ನಾಗಿರ್ಲಿ ಅವ್ರ ಮನೆ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಕೂಡ ಆನಂದ್ ಆಡಿಯೋದಲ್ಲಿ ಈಗ ಆಲ್ರೆಡಿ ರಿಲೀಸ್ ಆಗಿದೆ ಜಾನೆಮನ್ ಆಲ್ಬಮ್ ಸಾಂಗು. ತಾವೆಲ್ಲರೂ ಕೂಡ ನೋಡಬೇಕು, ಹರಿಸ್ಬೇಕು, ಈ ಎರಡು ಜೀವಗಳನ್ನ ಮುಂದುವರಿಸ್ಬೇಕು ಅಂತ ಕೇಳ್ಕೊತೀನಿ.
ನನಗೇನೋ ಈ ಒಂದು ಫೀಲ್ಡಲ್ಲಿ ಏನೋ ಆಸಕ್ತಿ ಇರಲಿಲ್ಲ. ಆದರೆ ನಮ್ಮ ಸ್ಥಳೀಯ ಪ್ರತಿಭೆ ರಾಕೇಶ್ ರಾಮೇಗೌಡರು ನನ್ನ ಹತ್ರ ಬಂದು ಕೇಳಿದಾಗ ನಾನು ಅವ್ರನ್ನ ಮುಂಚೆಯಿಂದ ನೋಡ್ತಾ ಇದ್ದೆ. ಅವ್ರ ಪಾತ್ರಗಳು, ಅವ್ರಿಗೆ ಕಲಾರಂಗದಲ್ಲಿ ಆಸಕ್ತಿ ಇರೋದು ಇದೆಲ್ಲ ನೋಡ್ತಾ ಇದ್ದೆ. ಅವ್ರನ್ನ ನೋಡ್ತಾ ಇರೋ ಒಂದು ಇದಕ್ಕೋಸ್ಕರ ನಾನು ಏನೋ ಅವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ನಾನಿನ್ನೇನು ಯಾರು ಹೀರೋಯಿನ್ ಅಂತ ಏನೂ ಕೇಳಿಲ್ಲ ಲಾಸ್ಟ್ವರೆಗೂ. ಯಾರು ಮ್ಯೂಸಿಕ್ ಡೈರೆಕ್ಟ್ರು, ಸಾಹಿತ್ಯ ಬರೆಯೋದಿರೋದು ಯಾರು ಯಾರು ಏನು ಕೇಳಿಲ್ಲ. ನಾನು ಕೊನೆಯಲ್ಲಿ ಲಾಸ್ಟಲ್ಲಿ ಸ್ಟುಡಿಯೋ ಕರ್ಕೊಂಡು ಹೋದ್ರು ಅಷ್ಟೇ. ನಾನು ಮೊನ್ನೆ ಹೋಗಿದ್ದು ಆನಂದವಾಡಿಗೆ. ಅದಕ್ಕೆ ಮುಂಚೆ ನಾನು ಏನೂ ಇದ್ರ ಬಗ್ಗೆ ಲೊಕೇಶನ್ಗೂ ಹೋಗಿಲ್ಲ ಯಾವತ್ತೂ. ಆದರೆ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಸರಿ ಹಾಕ್ಕೊಂಡು ನಾವು ಫೈನಲ್ ಮಾಡಿದ್ವಿ. ಇವಾಗ 12:22ಕ್ಕೆ ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ಎಲ್ಲರನ್ನೂ ಪ್ರೋತ್ಸಾಹಿಸಬೇಕು. ಅದೇ ರೀತಿ ನಮ್ಮ ರಾಜೇಂದ್ರ ಸರ್ ಇಲ್ಲಿ ಒಂದು ಕಾರ್ಯಕ್ರಮ ನಡೆಯೋಕ್ಕೆ ತುಂಬ ನಮಗೆ ಅವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ಇದ್ರ ಹಿಂದೆ ನಾನು ಬೈಟ್ಸ್ ತೊಗೊಳಕ್ ಹೋದಾಗೂ ಅದು ಅವರು ಈ ಎರಡು ಧರ್ಮಗಳ ನಡುವೆ ಏನೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದನ್ನ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾರ್ಗದರ್ಶನ ಮಾಡಿದ್ರಲ್ಲಿ ಸ್ವಲ್ಪ ಕಥೆನ ಚೇಂಜ್ ಮಾಡ್ಸೋಕ್ಕೆ ಒಂದು ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಅವರು ಸದಾ ನಮಗೆ ಇದೇ ಥರ ಪ್ರೋತ್ಸಾಹಿಸಲಿ. ನಮ್ಮ ಇಡೀ ತಂಡಕ್ಕೆ ಶುಭವಾಗಲಿ. ಇಲ್ಲಿ ಬಂದಿರೋ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಒಂದು ಗಣ್ಯರಿಗೆ, ಎಲ್ಲರಿಗೂ ಇನ್ನೊಮ್ಮೆ ಹೃತ್ಪೂರ್ವಕ ವಂದನೆಗಳು ಹೇಳ್ತಾ, ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರೋರಿಗೆ ಎಲ್ಲರಿಗೂ ವಂದನೆಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಹಾಗೆ ಒಂದೇ ಸೆಕೆಂಡು, ನಾನು ಫ್ರೆಂಡ್ ಅಂತ ಅನ್ಕೊಂಡಿದ್ದೀನಿ ಅವ್ರನ್ನ, ಯಾವಾಗ ಕಿತ್ತಾಡ್ತಾ ಇರ್ತೀನಿ. ಸತ್ಯ ಹೇಳ್ಬೇಕು ಸರ್, ಸತ್ಯ ಹೇಳ್ಬೇಕು, ಸತ್ಯಕ್ಕೆ ಹತ್ರ ಇರಬೇಕು, ಎರಡೇ ಸತ್ಯ ಇರೋದ್ರಲ್ಲಿ. ಸೊ ಯಾವಾಗಲೂ ಜಗಳ ಮಾಡ್ತಿರ್ತೀನಿ, ಯಾವಾಗಲೂ ಕಿತ್ತಾಡ್ತಾ ಇರ್ತೀನಿ. ಅಂದ್ರೆ ಒಂದೇನಂದ್ರೆ ಏನೇ ಎಲ್ಲಿ ಎಲ್ಲಿ ಕೋಪ ಇರುತ್ತೋ ಅಲ್ಲಿ ಪ್ರೀತಿ ಇರುತ್ತಂತೆ, ತೋರಿಸ್ಕೊಳ್ಳೋ ಸಮಯದಲ್ಲಿ ಪ್ರೀತಿನ ತೋರಿಸ್ಬೇಕು. ಹಾಗಾಗಿ ನಮ್ಮ ತಾಯಿಯವರು ಮಂಜುಳವರು ಒಂದ್ಸಲ ಎದ್ದು ನಿಂತ್ಕೊಂಡ್ಬಿಡ್ಬೇಕು ಮೇಡಮ್ ಅವ್ರು ಒಂದ್ಸಲ. ದಯವಿಟ್ಟು ಚಪ್ಪಾಳೆ ಹೊಡಿ. ನಮ್ಮ ತಾಯಿಯವರು, ನಾನು ಹೊಡೆದಂಗೆ ನಮ್ಮ ತಾಯಿಯವರು ಹೊಡಿಬೇಕು ಸರ್. ನಮ್ಮ ತಾಯಿಯವರು ತುಂಬಾ ಏಳು ಬೀಳುಗಳ ಮಧ್ಯೆ ನಮ್ಮನ್ನು ತಗೊಂಡು ಬಂದಿದ್ದಾರೆ. ಒಳ್ಳೇದಾಗಲಿ ಮಾ. Thank you, thank you sir.
ಹೇಳಿದೆ, ಫ್ರೆಂಡ್ಸ್ ಮೇಲೆ ಒಂದು ಮತ್ತು ಅಣ್ಣ ತಮ್ಮಂದ್ರ ಬ್ರದರ್ಸ್ ಮೇಲೆ ಒಂದು ಸಾಂಗ್ ಮಾಡೋಣ, ನಾನೇ ಯಾಕೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಆಲ್ಬಮ್ ಸಾಂಗ್ಗೆ ನನಗೆ ಇನ್ಸ್ಪಿರೇಷನ್ ಆಗಿದ್ದಾರೆ ಈಗ ಇವರು. ಈಗ ಜಾನಮ್ಮನ್ ಸಾಂಗ್ ಇವರಿಬ್ಬರು ಬಂದಿದ್ದಾರೆ. ಅಂದರೆ ಸಿನಿಮಾನೇ ಮಾಡೋಣ ಅಂತ ಕಾಯ್ದು ಕಾದು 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 ವರ್ಷಾನುಗಟ್ಟಲೆ ಟೈಮ್ ವೇಸ್ಟ್ ಆಗ್ತಾಯಿದೆ, ಕೂದಲೆಲ್ಲ ಬೆಳಗಾಗ್ತಾ ಇದೆ. ಸುಮ್ಮನೆ ಅದ್ರ ಬದಲು ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ತುಂಬ ಶಾರ್ಟ್ ಟೈಮ್. ಸೊ ಈಗ ನನಗೂ ಸ್ವಲ್ಪ ಒಳ್ಳೆ ಟೈಮ್ ಬಂದಿದೆ. ಎಲ್ಲ ಯೂಟ್ಯೂಬಲ್ಲೆಲ್ಲ ಸ್ವಲ್ಪ ಸಿನಿಮಾ ಎಲ್ಲ ಚೆನ್ನಾಗಿ ಓಡ್ತಾ ಇದೆ. ಸೊ ಹೌದು ಹೌದು, ಘಾಟಿ ಸುಬ್ರಹ್ಮಣ್ಯ ಹತ್ರ ಆಶೀರ್ವಾದದಲ್ಲಿ ಇದೀನಿ.
ವಾಸು ಸರ್ ಘಾಟಿಲಿದ್ದಾರೆ.
ಸೊ ಈಗ ಆಲ್ಮೋಸ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ವೈರಲ್ ಆಗ್ತಾಯಿದೆ ವಿಡಿಯೋಗಳು. ಈ ಟೈಮಲ್ಲಿ ಮಾಡಿದ್ರೆ ಹುಡುಗರಿಗೆ ರೀಚ್ ಆಗುತ್ತೆ. ಸೊ ಫ್ರೆಂಡ್ಸ್ ಆಗಲಿ, ಫ್ರೆಂಡ್ಶಿಪ್ ಹೆಂಗಿರ್ಬೇಕು, ಮೋಸ ಮೋಸ ಫ್ರೆಂಡ್ಸ್ ಹೆಂಗೆ, ಪ್ರೀತಿ ಫ್ರೆಂಡ್ಸ್ ಹೆಂಗೆ, ಸೊ ಆ ಥರ ಬ್ರದರ್ಸ್ ಹೆಂಗೆ ಅನ್ನೋದು ಒಂದು ಸಾಂಗ್ ಮಾಡೋದು. ಸಾಂಗಲ್ಲಿ ಮೆಸೇಜ್ ಹೇಳೋಣ. ನಾವು ಹೇಳ್ಬೇಕಾದ್ರೆ ಸಿನಿಮಾ ಮಾಡೇ ಹೇಳ್ಬೇಕಾಗಿಲ್ಲ, ಒಂದು ಸಾಂಗಲ್ಲಾದರೂ ಹೇಳ್ಬೋದು, ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡಾದರೂ ಹೇಳ್ಬೋದು ಅಂತ ಹೇಳ್ಬಿಟ್ಟು ಒಂದು ನನಗೆ ಈಗ ಇಲ್ಲಿ ಬಂದಮೇಲೆ ನನಗೆ ಒಂದು ಇದಾಯಿತು. ಸೊ ಜಾನಮ್ಮನ್ ಇವರಿಬ್ಬರು ಗಂಡ ಹೆಂಡ್ತಿ ಮಾಡ್ತಾರೆ, ತುಂಬ ಜನ ಆರ್ಟಿಸ್ಟ್ಗಳು ಮಾಡ್ತಾರೆ. ಆದರೆ ಗಂಡ ಹೆಂಡ್ತಿ ಆಗಿ ಫಸ್ಟು ಪ್ರೀತಿ ಮಾಡಿ ಅವರು ತುಂಬ ದೊಡ್ಡ ಚರಿತ್ರೆ ಇದೆ, ಅವ್ರು ಸಿನಿಮಾ ಮಾಡ್ಬೋದು.
ಅಲ್ಲ, ಮದುವೆ ಎಲ್ಲ ಮಾಡ್ಬಿಟ್ಟಿದ್ದಾರೆ, ಮಾಡ್ಕೊಂಡಿದ್ದಾರಾ?
ಆಗಿ ಎಲ್ಲ ಹೋಗಿದೆ. ತಲೆಲ್ಲ ಹೇಳಿದ್ದು ಅವರು ಅವರ ಚರಿತ್ರೆನ ಅವ್ರ ಸ್ಟೋರಿ ಕೇಳ್ಬಿಟ್ರೆ ಸಿನಿಮಾ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಅವ್ರದ್ದು.
ಹಾಡಲ್ಲೇ.
ಫಸ್ಟ್ ಇದು ಸಾಂಗ್ ಆಗಲಿ, ಆಮೇಲೆ ಅವ್ರ ಸ್ಟೋರಿನ ಸಿನಿಮಾ ಮಾಡೋಣ ಬೇಕಾರೆ. ಏನ್ ಸರ್, ಜಾನೆಮನ್ ಸಾಂಗ್ ಇಟ್ಟಾಗಲಿ, ಸೊ ಅದೇ ಒಂದು ಟೈಟ್ಲ್ ಆಗಿ ಸಿನಿಮಾ ಆಗಿ ಬರಲಿ, ಆಚೆಗೆ ಬರಲಿ ಅಂತ ಅವರಿಬ್ಬರಿಗೂ ಹಾರೈಸ್ತೀನಿ.
ಓಕೆ.